ಸುಂದರ ತಾಣದಲ್ಲಿ ಚಿತ್ರೀಕರಣಗೊಂಡಿದೆ. ಯತಿರಾಜ್ ಅವರು ಸುಮಾರು ಮೂವತ್ತು ವರ್ಷದಿಂದ ನಮ್ಮ ಸ್ನೇಹಿತರು, ಪತ್ರಕರ್ತರು ಹಾಗೂ ನಮ್ಮ ಜೊತೆ ಹಲವಾರು ಚಲನಚಿತ್ರ, ಕಿರುತೆರೆ ಧಾರಾವಾಹಿಗಳಲ್ಲಿ ಅಭಿನಯ ಮಾಡಿದರು. ಅವರ ನಿರ್ದೇಶನದಲ್ಲಿ ನಾನು ಇದುವರೆಗೆ ಆ್ಯಕ್ಟ್ ಮಾಡಿರಲಿಲ್ಲ. ಪ್ರತಿ ಸಲ ಸಿಕ್ಕದಲ್ಲೂ ಬ್ರದರ್, ಮುಂದಿನ ಚಿತ್ರದಲ್ಲಿ ನಿಮ್ಗೆ ಖಂಡಿತ ನಾನು ಮಾಡಿಸ್ತೀನಿ, ನಿಮ್ಗೆ ಸರಿಯಾದ ಪಾತ್ರ ಸಿಗಲಿಲ್ಲ ಅಂತ ಹೇಳ್ತಾಯಿದ್ರು. ಈ ಚಿತ್ರದಲ್ಲಿ ಕರೆದು ಮದುವೆ ಬ್ರೋಕರ್ ಪಾತ್ರವನ್ನು ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಚಿಕ್ಕದಾದರೂ ಪಾತ್ರ ತುಂಬ ಚೊಕ್ಕವಾಗಿದೆ. ಆಮೇಲೆ ಒಳ್ಳೆ ಟೆಕ್ನಿಷಿಯನ್ಸು, ವಿದ್ಯಾ ನಾಗೇಶ್ ಅವರು ಛಾಯಾಗ್ರಹಣ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಥ್ರಿಲ್ಲರ್ ಮಂಜು ಅವರು ಅವರು ಕೂಡ ಸುಂದರವಾಗಿ ಫೈಟ್ಗಳನ್ನು ಕಂಪೋಸ್ ಮಾಡಿದ್ದಾರೆ. ಆಮೇಲೆ ಹಿರಿಯ ಕಲಾವಿದ ನಮ್ಮ ರಾಜ್ ಬಾಲ್ವಾಡಿ ಇದ್ದಾರೆ, ಎಲ್ಲ ಸುಂದರ್ಶ್ರೀ ಅವರು ಇದ್ದಾರೆ, ಪ್ರಣವ್ ಮೂರ್ತಿ ಅವರು ಇದ್ದಾರೆ, ಹಿರಿಯ ಕಿರಿಯ ಎಲ್ಲ ಕಲಾವಿದರು ಮಾಡಿದ್ದಾರೆ. ಮನ್ವಿತ್ ಹಾಗೂ ನಮ್ಮ ಶ್ರೇಯಾ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ನಾಯಕ ನಾಯಕಿಯಾಗಿ. ನಿರ್ಮಾಪಕರು ಸಂತೋಷ್ ಅವರು ತುಂಬ ಅದ್ಧೂರಿಯಾಗಿ ಈ ಚಿತ್ರವನ್ನು ಮಾಡಿದ್ದಾರೆ. ಎಲ್ಲೂ ಚಿತ್ರಕ್ಕೆ ಹಿಂಜರಿಕೆ ಇಲ್ಲ, ನಮ್ಮ ಪೇಮೆಂಟ್ ಎಲ್ಲ ನಾವು ಕೇಳೋಕ್ಕಿಂತ ಮುಂಚೆನೇ ಕೊಟ್ಬಿಟ್ಟಿದ್ದಾರೆ. ಅಂಥ ನಿರ್ಮಾಪಕರನ್ನ ಇತ್ತೀಚಿನ ದಿವಸದಲ್ಲಿ ನಾವು ನೋಡಿದ್ದು ಬಹಳ ಕಡಿಮೆ. ಬಟ್ ಎಲ್ಲ ಚಿತ್ರತಂಡದವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಚಿತ್ರ ಯಶಸ್ವಿ ಆಗಲಿ, ತಮ್ಮೆಲ್ಲರ ಪ್ರೋತ್ಸಾಹ ಈ ಚಿತ್ರತಂಡದ ಮೇಲೆ ಇರಲಿ ಅಂತ ಕೇಳ್ಕೊತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬಲರಾಜ್ ವಾಡಿ. ಪ್ರತಿ ಸಾರಿ ಹೇಳ್ತೀನಿ, ಯಾಕಂದ್ರೆ ಹಿಂದೆ ಮುಂದೆ ಆಗ್ತಾ ಇರ್ತದೆ ಹೆಸರು. ಇವತ್ತು ಸಂಜು ಸಿನಿಮಾದ ಟ್ರೈಲರ್ ತಾವೆಲ್ಲರೂ ನೋಡಿದ್ದೀರಿ. ಭಾಳ ಅದ್ಭುತವಾಗಿ ಮೂಡಿ ಬಂದಿದೆ. ಯತಿ ಅಣ್ಣ ನನಗೆ, ನಾನು ಮತ್ತು ಯತಿ ಅಣ್ಣ ಸುಮಾರು ಸಿನಿಮಾಗಳಲ್ಲಿ ನಾವು ಪಾತ್ರಗಳನ್ನ ಮಾಡಿದ್ವಿ ಜೊತೆ ಜೊತೆಯಲ್ಲಿ. ನನಗೆ ಅವರು ಈ ಸಿನಿಮಾದಲ್ಲಿ ಪಾತ್ರ ಕೊಟ್ಟು ಮಾಡಿಸಿದಾಗ ನನಗನ್ಸಿದ್ದು, ಅವರು ಪತ್ರಕರ್ತರಾಗಿಯೂ ಕೂಡ ಒಳ್ಳೆ ಹೆಸರು ಮಾಡಿದರು, ಎಲ್ಲ ಕಡೆ ಓಡಾಡ್ತಾಯಿದ್ರು. ಹಾಗೇ ಅವರು ನಟನೆಯನ್ನು ಕೂಡ ಮಾಡಿದ್ದಾರೆ. ಆದರೆ ನಿರ್ದೇಶನದ ಅವರ ಕಾರ್ಯವೈಖರಿ ನೋಡಿದಾಗ ನಿಜವಾಗ್ಲೂ ತುಂಬ ಅದ್ಭುತವಾದ ನಿರ್ದೇಶಕರು ಅವರು, ನಿರ್ಮಾಪಕರ ನಿರ್ದೇಶಕರು. ಮತ್ತು ಆ ಪ್ಲ್ಯಾನಿಂಗು ಮತ್ತು ಎಕ್ಸಿಕ್ಯೂಷನ್ನು, ಕೆಲಸ ತೆಗೆಯೋ ರೀತಿ, ನಮ್ಗಳನ್ನೆಲ್ಲ ಕಂಫರ್ಟೇಬಲ್ ರೀತಿ, ಕಂಫರ್ಟಬಲ್ ಫೀಲ್ ಮಾಡೋ ರೀತಿ ನಮ್ಮನ್ನು ಅವ್ರು ಅಲ್ಲಿ ಇಟ್ಟಿದ್ದಿದ್ದು, ಅದು ನೋಡಿ ನಂಗೆ ಭಾಳ ಸಂತೋಷ ಆಯಿತು. ಯತಿ ಅಣ್ಣ ವಂಡರ್ಫುಲ್ ಡೈರೆಕ್ಟರ್. ಇಲ್ಲಿ ನಿರ್ಮಾಪಕ ನಿರ್ದೇಶಕರು ಅದು ಏನಿದೆ ಅದನ್ನು ನೀಟಾಗಿ ಅದು ಮುಗಿಸ್ಕೊಡ್ತಾರೆ. ಮತ್ತು ಅವರು ನಟರು ಆಗಿರೋದ್ರಿಂದ ಸುದೀರ್ಘವಾದಂಥ ಅನುಭವನೂ ಕೂಡ ಇರೋದ್ರಿಂದ ಎಲ್ಲರ ಹತ್ರ ಕೆಲಸ ತೆಗೆಯೋ ರೀತಿ, ಕೆಲಸ ಎಕ್ಸಿಕ್ಯೂಷನ್ ಎಲ್ಲವೂ ಚೆನ್ನಾಗಿದೆ. ಈ ಸಿನಿಮಾದಲ್ಲಿ ನಾನು ಹೀರೋಯಿನ್ ಫಾದರು, ನಾಯಕಿಯ ತಂದೆಯ ಪಾತ್ರವನ್ನು ಮಾಡಿದ್ದೀನಿ. ಸಿನಿಮಾದಲ್ಲಿ ಅನೇಕ ಕಲಾವಿದರನ್ನೆಲ್ಲರನ್ನೂ ಬೇರೆ ಬೇರೆ ದೊಡ್ಡವರು ಚಿಕ್ಕವರು ಹೀಗೆಲ್ಲ ಮಿಕ್ಸ್ ಮಾಡಿ ಭಾಳ ಒಂದು ಅದ್ಭುತವಾದಂಥ ಸಿನಿಮಾವನ್ನು ಮಾಡಿದ್ದಾರೆ. ಅದರಲ್ಲಿ ನಾನು ನೇರವಾಗಿ ಒಡನಾಟ ಇದ್ದದ್ದು ಶ್ರೇಯಾ ಜೊತೆ, ಶ್ರಾವ್ಯ, ಸಾತ್ವಿಕ, ಯಾವ್ದು ಹೇಳಮ್ಮ,
ಶ್ರಾವ್ಯ, ಸಾತ್ವಿಕ, ಸಾತ್ವಿಕ ಅವರು ಯಾವ್ದು ಹೇಳಿದ್ರು ಅವರೇ ಸರ್. ಸಾತ್ವಿಕ.
ಸಾತ್ವಿಕ.
ಹಾ,
ನನಗೆ ತುಂಬ ಭರವಸೆ ನಟಿ ಅನ್ನಿಸ್ತು ನನಗೆ. ಬಹುಶಃ ಅಲ್ಲಿ ಅವಕಾಶಗಳು ಯಾಕೆ ಇದೆಯೋ, ಯಾಕೆ ಸಿಗ್ತಾ ಇಲ್ವೋ ಅಥವಾ ಮಾಡೋಕ್ಕಾಗ್ತಾ ಇಲ್ವೋ ಅದು ನನಗೆ ಗೊತ್ತಿಲ್ಲ ಅದು. ಆದರೆ ತುಂಬ ಪೊಟೆನ್ಷಿಯಲ್ ಇರೋಂತಹ ಹೆಣ್ಮಗಳು. ಅಲ್ಲಿ ಪ್ರೆಸೆಂಟೇ ಪ್ರೆಸೆನ್ ಪ್ರೆಸೆಂಟೇಷನ್ ಆಗ್ಬೋದು, ಪ್ರೆಸೆನ್ಸ್ ಆಗ್ಬೋದು, ಮತ್ತು ಅಲ್ಲಿಯ ಅಭಿನಯ ಆಗ್ಬೋದು, ಎಲ್ಲವೂ ತುಂಬ ಚೆನ್ನಾಗಿ ಮಾಡ್ತಾಳೆ. ಜೊತೆಗೆ ಅವಳು ನೃತ್ಯಗಾತಿನೂ ಕೂಡ, ನೃತ್ಯದಲ್ಲೇ ಮುಂದುವರಿ ಅಂತಲೂ ಕೂಡ ನಾನು ಹೇಳಿದೆ, ತುಂಬ ಮಾತಾಡಿದ್ವಿ. ತುಂಬ ಭರವಸೆ ನಟಿ. ಇಲ್ಲೂ ಮುದ್ದಾಗಿ ಚೆನ್ನಾಗಿ ಕಾಣಿಸ್ತಾಳೆ. ಎಕ್ಸ್ಪ್ರೆಷನ್ಸ್ ಎಲ್ಲವೂ ತಾವೆಲ್ಲ ಗಮನಿಸಿದ್ದೀರಿ. ಒಂದು ಒಳ್ಳೆ ತಂಡ, ಕೆಲಸ ಮಾಡೋದು ಖುಷಿ. ಜೊತೆಗೆ ನಮ್ಮ ಕಾಡಿನವರು, ಮೈಸೂರಿನವರು ಎಲ್ಲರೂ ಸೇರಿ ಮಾಡಿರೋದು ಇದು. ಮನ್ವಿತ್ ಎರಡನೇ ಸಿನಿಮಾ, ಎರಡನೇ ಸಿನಿಮಾದಲ್ಲಿ ನಾನು ಮೊದಲನೇ ಸಿನಿಮಾದಲ್ಲೂ ಮಾಡಿದ್ದೆ, ಈ ಸಿನಿಮಾದಲ್ಲೂ ಮಾಡಿದ್ದೀನಿ. ಆಮೇಲೆ ಮುಖ್ಯವಾಗಿ ಹೇಳಬೇಕು ಅಂದರೆ ನಮ್ಮ ವಿದ್ಯಾ ನಾಗೇಶ್, ನಮ್ಮ ಡಿ ಒ ಪಿ ಕ್ಯಾಮ್ರಾಮೆನ್ನು, ಭಾಳ ಚೆನ್ನಾಗಿ ಮಲೆನಾಡಿನ ಸೌಂದರ್ಯವನ್ನು ಹಿಡಿದಿದ್ದಾರೆ. Very good Nagesh sir. ಮತ್ತು ಮ್ಯೂಸಿಕ್ ದಿನೇಶ್, ಹೊಸ
ವಿಜಯ್ ವಿಜಯ್
ವಿಜಯ್, ಸ ಕ್ಷಮಿಸಿ ವಿಜಯ್, ಹೊಸ ರಕ್ತ ಚೆನ್ನಾಗಿದೆ, ಹೊಸ ರೀತಿ ಏನೋ ಕೊಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಶುಭವಾಗಲಿ. ಇಂಥ ಒಂದು ಯಾವುದೋ ಒಂದು ಪ್ರಯತ್ನಕ್ಕೆ ತಾವೆಲ್ಲರೂ ಬೆಂಬಲವಾಗಿ ನಿಂತಿದ್ದೀರಿ. ಪ್ರಜ್ವಲ್ ಸರ್, ಪ್ರಜ್ವಲ್ ಸರ್ ಬಗ್ಗೆ ನಾನು ಒಂದು ಒಂದು ಹೇಳಬೇಕು. Is a wonderful actor, wonderful actor. ಈಗ ಜೊತೆಗೆ ನಾನು ಅವರಿಬ್ಬರು ಈ ಹಿಂದೆ ಒಂದು ಚಿತಾನ ಚೀತಾ ಸಿನಿಮಾ ಮಾಡಿದ್ವಿ. ಅದರಲ್ಲಿ ಒಂದು ಎಮೋಷನಲ್ ಸೀನ್ ಬರುತ್ತೆ. ಅವ್ರ ಅವ್ರ ಜೊತೆ ಮಾಡ್ತಾ ಮಾಡ್ತಾ ನನಗೆ ಕಣ್ಣೀರು ಬಂತು. ಅದ್ರ ಮುಂದುವರೆದ ಭಾಗ ನಂದಿದೆ. ನಾನು ಮಾಡೋದು ನೋಡಿ ಉಳಿದವರೆಲ್ಲ ಕಣ್ಣೀರು ಹಾಕಿದ್ರು. ಅಂದರೆ ಆರ್ತಿ ಅದು ಅವತ್ತು ಅದು ಅವತ್ತೇ ಹೇಳಿದೆ ನಾನು ಪ್ರಜ್ವಲ್ ಸರ್, ವಂಡರ್ಫುಲ್ ಪೊಟೆನ್ಷಿಯಲ್. ಎರಡು ಎರಡನೇ ಸಿನಿಮಾ ನಂದು ಚೀತಾ, ವೀರಮಲ್ಲು ಮಾಡಿದ್ದೆ, ಅದ್ಭುತ ಒಂದು ಹಾಗೆ ಬಂದಿದೆ ಅದು ನಿಜವಾಗ್ಲೂ. ಮತ್ತು ಮಂಜು ಮಂಜು ಸರ್ ಬಂದಿದ್ದಾರೆ, ಕೌಶಿಕ್ ಸರ್ ಬಂದಿದ್ದಾರೆ, ಗೋವಿಂದ್ ಸರ್ ನಮಸ್ತೆ. ಇಂಥ ಹಿರಿಯರ ಎಲ್ಲರ ಒತ್ತ ಒತ್ತಾಸೆ ಮತ್ತು ಪ್ರೋತ್ಸಾಹ ಇಂತಹ ಹೊಸ ತಂಡಗಳಿಗೆ, ಹೊಸ ನಿರ್ಮಾಪಕರುಗಳಿಗೆ, ಹೊಸದಾಗಿ ಮಾಡುವಂಥ ಪ್ರಯತ್ನಗಳಿಗೆ ಬೆಂಬಲವಾಗಿ ನಿಲ್ಲುತ್ತೆ. ಅದೊಂದು ಟಾನಿಕ್ ಆಗಿ ಕೆಲಸ ಮಾಡ್ತದೆ. ಕೆಲಸ ಮಾಡಲಿ. ಹಾಗೆ ಮಾಧ್ಯಮ ಮಿತ್ರರು ಇದನ್ನು ಹೆಚ್ಚೆಚ್ಚು ಪರ್ಸನಲೈಸ್ ಆಗಿ ಇದನ್ನು ಪ್ರಚಾರ ಮಾಡಿ ಅಂತ ತಮ್ಮೆಲ್ಲರೂ ಕೇಳ್ಕೊಳ್ತೇನೆ. ಆಮೇಲೆ ಅತಿ ಮುಖ್ಯವಾಗಿ Sundaramma, N S D pass out. ಈಗೆಲ್ಲ N S D N S D ಅಂತಾರಲ್ಲ, ಅಂದಿನ ಕಾಲದಲ್ಲಿ ಅವರು N S D pass pass out. ಅವರ ಬ್ಯಾಚ್ಮೇಟ್ ಚಿದಂಬರರಾವ್ ಜಂಬೆ, ಅವರ ಶಿಷ್ಯ ನಾನು.
ಭಾಳ ಖುಷಿ ಆಯಿತು. ಮತ್ತು ನಿರ್ಮಾಪಕರು ಎಲ್ಲರೂ ಕೂಡ ಕೈ ಜೋಡಿಸಿದ್ರಿ. ಎಲ್ಲರಿಗೂ ಒಳ್ಳೇದಾಗಲಿ, ಶುಭವಾಗಲಿ.
ಧನ್ಯವಾದಗಳು ಸರ್.
ಏನಣ್ಣ ಬಿಡ್ದಂಗೆ ಎಲ್ಲನೂ ಮಾತು ಬಿಟ್ಟೆ, ನಾನು ಏನು ಮಾತಾಡೋದು ಗೊತ್ತೇ ಆಯ್ತಾ ಇಲ್ಲ.
ನೀವು ನಿಮ್ಮ ಪಾತ್ರದ ಬಗ್ಗೆ ಹೇಳಿ, ಏನೋ ಲವರ್ ಬಾಯ್ ಕ್ಯಾರೆಕ್ಟರು, ಪೇಜ್ ಗಟ್ಲೆ ಡೈಲಾಗು ಅಂತ ಹೇಳ್ತಾ ಇದ್ರಿ.
ಇಲ್ಲ ಇಲ್ಲ ಮೇಡಮ್, ಹೇಳ್ತೀನಿ ಹೇಳ್ತೀನಿ. Prajwal sir, thank you for coming. ಈ ಥರ ಹೊಸ ತಂಡಕ್ಕೆ, ಆ, ಆ, ಹೊಸ ಪ್ರತಿಭೆಗಳಿಗೆ ನಿಮ್ಮ ಥರದವ್ರು ಎಲ್ಲರೂ ಪ್ರೋತ್ಸಾಹ ಇರಬೇಕು. ಅಂದರೆ ಎಲ್ಲರೂ ಮುಂದೆ ಬರೋಕ್ಕೆ ಇಷ್ಟಪಡ್ತಾರೆ. Thank you sir ಬಂದಿದ್ದಕ್ಕೆ. ಮೀಡಿಯಾ ಮಿತ್ರರಿಗೂ thank you so much. ಇದರಲ್ಲೊಂದು ನೀವು ಹೇಳ್ದಂಗೆ ನಂದೊಂದು ಆಸೆ ಈಡೇರಿದೆ.
ಕ್ಯಾಮ್ರಾ ನೋಡ್ಕೊಂಡೆ ಮತ್ತೆ ಅಲ್ಲ, ಅವರೆಲ್ಲ ನಂಗೆ ಬೈತಾರ.
ಆ, ಇಲ್ಲ, ನಿಮಗೆ ಹೇಳ್ಬಿಡ್ತೀನಿ ಮೇಡಮ್. ಇಲ್ಲ ಇಲ್ಲ ಸೊ ಹಾಂ ಓಕೆ,
ಫ್ರೇಮಿಗೆ ಕರೆಕ್ಟ್ ಆಗಿರುತ್ತೆ ಅಂತ ಅಷ್ಟೇ.
done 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 madam.
okay, Hmm,
Okay, Yathish Raj sir, ನಂದೊಂದು ಆಸೆ ಇವತ್ತು ಈಡೇರಿಸಿದ್ರು. ಆವತ್ತೇ ಸೆಟ್ಟಲ್ಲಿ ಕೂಡ ಹೇಳಿದ್ದೆ, ಒಂದು ಬ್ಯೂಟಿಫುಲ್ ಹುಡುಗಿಗೆ ಫಸ್ಟ್ ಟೈಮ್ ಲೈಫಲ್ಲಿ ಪ್ರಪೋಸ್ ಮಾಡಿದ್ದೀನಿ. ಯಾವತ್ತೂ ಪ್ರಪೋಸ್ ಮಾಡಿಲ್ಲ ನನ್ನ ಲೈಫಲ್ಲಿ, ಲವರು ಇಲ್ಲ ಆ್ಯಕ್ಚುಲಿ. ಸೊ ಒಂದು ಅವಕಾಶ ಪ್ರಪೋಸ್ ಮಾಡೋಕೆ ಕೊಟ್ಟಿದ್ದೆ ಯತೀಶ್ ಸರ್ಗೆ. ಆಮೇಲೆ ಇಲ್ಲ ಸರ್, ಚಾನ್ಸೇ ಇಲ್ಲ. ಹಾಗೆ ವಿದ್ಯೆ ನಾಗೇಶ್ ಸರ್ ತುಂಬ ಚೆನ್ನಾಗಿ ತೋರಿಸಿದ್ರ ಕಲರ್ಫುಲ್ ಆಗಿ. Thank you so much. ಇಲ್ಲಿ ಬಂದಿರೋ ಎಲ್ಲ ಗಣ್ಯರಿಗೂ, ಆ, ಹೊಸ ತಂಡಕ್ಕೆ ಸಪೋರ್ಟ್ ಮಾಡಕ್ಕೆ ಬಂದಿದ್ದೀರಾ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ಹೀಗೆ ಇರಲಿ. ಸಂಜು ಟೀಮ್ಗೆ ಹಾಗೆ ಆ ಸಂಜು ನಿ- ನಿರ್ಮಾಪಕರಿಗೆ ಎಲ್ರಿಗೂ ಒಳ್ಳೇದಾಗಲಿ. All the best. Thank you so much
ಧನ್ಯವಾದಗಳು. ಮೂರ್ ಜನಕ್ಕೂ ಈ ಸಿನಿಮಾ ಮೂಲಕ ತುಂಬಾ ಒಳ್ಳೇದಾಗ್ಲಿ ಅಂತ ವಿಶ್ ಮಾಡ್ತಾ ಇದೀನಿ. Thank you so much sir.
madam. ನಿಮಗೂ ಒಳ್ಳೇದಾಗಲಿ.
Thank you, thank you. ಅಷ್ಟೇ ಪ್ರೀತಿಯಿಂದ ಬರೋದಿದೆಯಲ್ಲ, ಅದು ನಮಗ್ ಖುಷಿ ಕೊಡುವಂತ ವಿಚಾರ. ಈ ಸಿನಿಮಾ ಬಗ್ಗೆ, ತಂಡದ ಬಗ್ಗೆ ಏನ್ ಹೇಳ್ತೀರಾ?
ತಂಡದ ಬಗ್ಗೆ ಎರಡು ಮಾತಿಲ್ಲ, ಯಾಕೆಂದ್ರೆ ನನಗೆ ತುಂಬ ಇಷ್ಟವಾದ ತಂಡ, ತುಂಬ ಇಷ್ಟವಾದ ತಂಡ.
ಸ್ವಲ್ಪ ಮೈಕ್ ಹತ್ರ. ಹಾ,
ಎಲ್ಲರೂ ಎಲ್ಲರೂ ಒಂಥರ ಮನೆಯವ್ರ ಥರ ಇದ್ವಿ ನಾವು. ಇದ್ದಿದ್ದೆ ನಾನು ಇದ್ದಿದ್ದೆ ಒಂದು ದಿವಸನ ಎರಡು ದಿವಸನ ಅನ್ಸುತ್ತೆ. ಬಟ್ ಆ ಎರಡು ದಿವಸದಲ್ಲೂ ಯಾರು ಹೊಸಬ್ರು ಅಂತ ನನಗೆ ಅನ್ನಿಸ್ಲೇ ಇಲ್ಲ, ಎಲ್ಲ ನಮ್ಮವರು ಅಂತ ಅನ್ನಿಸ್ತು. ಮತ್ತು ಆ ಟೀಮ್ ವರ್ಕ್ ಇತ್ತಲ್ಲ, ನನಗೆ ತುಂಬ ಖುಷಿ ಆಯಿತು. ಯತಿರಾಜ್ ಅವರಂತೂ ನಾನು ಹ್ಯಾಟ್ಸ್ ಆಫ್ ಟು ಹಿಮ್, ಯಾಕೆಂದರೆ ತುಂಬ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ಎಷ್ಟು ನನಗೆ ಖುಷಿ ಆಯಿತು ಅಂತಂದರೆ, ಎಷ್ಟು ಚೆನ್ನಾಗಿ ಅವರು ಒಬ್ಬ ಆರ್ಟಿಸ್ಟ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ ಯಾವ ರೀತಿ ಇರಬೇಕು ಅಂತ ಅಂದ್ಬಿಟ್ಟು, ಯಾವ ರೀತಿ ಅವ್ರಿಗೆ ಆ ಪಾತ್ರ ಬರಬೇಕು ಅಂತ ಅಂದ್ಬಿಟ್ಟು. ತುಂಬ ಖುಷಿ ಆಯಿತು. ನನ್ನ ಪಾತ್ರನೂ ಅಷ್ಟೇ ತುಂಬ ಚೆನ್ನಾಗಿದೆ. ನಮ್ಮದೊಂದು ಪಾಲಿಸಿ ಇದೆ, ಎಷ್ಟೇ ಸಣ್ಣ ರೋಲ್ ಆಗಲಿ ಅದನ್ನು ಯಾವ ರೀತಿ ಮಾಡ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. ಅಯ್ಯೋ ನನಗೆ ಸಣ್ಣ ರೋಲ್ ಸಿಕ್ತಲ್ಲ ಅನ್ನೋದಲ್ಲ, ಎಷ್ಟೇ ಸಣ್ಣ ರೋಲ್ ಇರಲಿ ಅದನ್ನು ನಾವು ಯಾವ ರೀತಿ ಮಾಡ್ತೀವಿ, ಅದರಲ್ಲಿ ನಾವು ಹೇಗೆ ಗೆಲ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ನನಗೆ ಗೊತ್ತಿರಂಗೆ ನಾನು ಇದರಲ್ಲಿ ಗೆದ್ದಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ನಾನು. ಧನ್ಯವಾದಗಳು.
ನೀವು ಪ್ರತಿಯೊಂದು ಪಾತ್ರದಲ್ಲೂ ಗೆದ್ದಾಗಿದೆ ಅಮ್ಮ. ಧನ್ಯವಾದಗಳು. ಕಾತ್ಯಾಯನಿ ಅವರೇ, ನಿಮ್ ನಿಮ್ಮ ಪಾತ್ರದ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ಈ ಸಿನಿಮಾದಲ್ಲಿ ನಾನು ಹೀರೋಯಿನ್ ಮದರ್ ರೋಲ್ನ ಪ್ಲೇ ಮಾಡಿದ್ದೀನಿ. ಈ ಪಾ ಇಡೀ ಪಾತ್ರ ಹೆಂಗಿತ್ತು ಅಂತಂದರೆ, ಒಬ್ಬ ಪ್ರತಿ ಮನೆಯ ಗೃಹಿಣಿಗಳು ಇವಾಗ ಅವರು ಏನೋ ನಮ್ಮ ಕೈಲಿಲ್ಲ, ಎಲ್ಲ ಗಂಡನೇ ನೋಡ್ಕೋಬೇಕು, ಅವರ ಇದ್ರಲ್ಲಿ ಕಂಟ್ರೋಲಲ್ಲಿ ಇದ್ದಾಗ ತನ್ನೊಂದು ಸಣ್ಣ ಆಸೆ ಕೂಡ ಅವರು ಎಕ್ಸ್ಪ್ರೆಸ್ ಮಾಡ್ಕೊಳಕ್ ಆಗ್ದೇನೆ ಇರೋಂಥ ಪಾತ್ರ. ಆಮೇಲೆ ತುಂಬ ಮಾತು ಕಮ್ಮಿ ಇರೋಂಥ ಪಾತ್ರ. ನಾನು ಹೊರಗಡೆ ನೋಡಿದ್ರೆ ಅಂದರೆ ಮಾತಂದರೆ ಅವಳು ಇಡೀ ವ್ಯಕ್ತಿತ್ವ, ಆ ಗಂಡ ಏನ ಸುಮ್ಮನೆ ಕೂ ಈ ಕೂತ್ರು ಅವನೇನೋ ಅನ್ಬಿಡ್ತಾನೇನೋ, ನಾನು ಇಲ್ಲಿ ಹಿಂಗೆ ಮಾಡಿದ್ರೆ ತಪ್ಪಾಗ್ಬೋದೇನೋ, ಮಕ್ಳನ್ನ ಹೆಂಗ್ ಬೆಳೆಸ್ಬೇಕು, ಅವ್ರ ಮಕ್ಳು ತಪ್ಪು ಮಾಡಿದ್ರು ನನ್ನ ಮೇಲೆ ಹೇಳ್ತಾನೇನೋ, ಅಷ್ಟು ಭಯದ ಕ್ಯಾರೆಕ್ಟ್ರು. ಆದರೆ ನಾನು ಹೊರಗಡೆ ಹಂಗಲ್ಲ. ಆದರೆ ಫಸ್ಟು ದಿನ ಹೋದ ತಕ್ಷಣ ಏನಾಗೋಯ್ತಂದ್ರೆ, ನಾವು ಹೊರಗಡೆ ಹೆಂಗೆ ಜಾಲಿಯಾಗಿ ಇದು ಮಾಡ್ತಾ ಇರ್ತೀನಿ, ಹೆಂಗೆ ಮಾಡೋಕ್ಕೆ ಇದು ಮಾಡಿದೆ. ಆದರೆ ನಮ್ಮ ಡೈರೆಕ್ಟ್ರ್ ಇದ್ದಾರಲ್ಲ, ಆಫ್ ಸ್ಕ್ರೀನ್ ಬೇರೆ, ಅವ್ರ ಕೆಲ್ಸಕ್ಕೆ ಬ ಯಾಟ್ ಹಾಕೊಂಡ ತಕ್ಷಣ ಬೇರೆ, ಆ ಥರ ಒಂದೇ ಸಲ ಗದ್ರಿ ಅದನ್ನೆಲ್ಲ ಕಂಟ್ರೋಲ್ ಮಾಡಿ ಆಮೇಲೆ ನನ್ನ ಕೈಲಿ ಸ್ವಲ್ಪ ಪ್ಯಾನಿಕ್ ಕೂಡ ಆಗೋಗಿದ್ದೆ ನಾನು ಆ ಟೈಮಲ್ಲಿ ಆ ಥರ. ಆದರೆ ತುಂಬ ಅವ್ರನ್ನ ಯಾವಾಗಲೂ ವಿಲನ್ ರೋಲಲ್ಲಿ ನೋಡ್ತಾ ಇದ್ದಿದ್ರಿಂದ ಸಿನಿಮಾಗಳಲ್ಲಿ ಫಸ್ಟ್ ಸಲ ಹಂಗೆ ಅನಿಸ್ಬಿಟ್ಟಿತ್ತು.
ಅಂದ್ರೆ ಅವ್ರು ಆಕ್ಷನ್ ಕಟ್ ಹೇಳಿದ್ರು ವಿಲನ್ ತರನೇ ಅನ್ಸಿದ್ರು ನಿಮ್ಗೆ ಅಂತ.
ಆಮೇಲೆ ಆಮೇಲೆ ಒಂದು ದಿನ ಅಂದ್ರೆ ಅರ್ಧ ದಿನ ಶೂಟಿಂಗ್ ಮುಗ್ದಾದ್ಮೇಲೆ ಅವ್ರು ನಮ್ಗೆ ಹೇಗೆ ನಮ್ಮ ಹತ್ರ ಇರೋ ಟ್ಯಾಲೆಂಟ್ ಅಥವಾ ನಮ್ಮ ಕೆಲಸ ಹೇಗೆ ತೆಗ್ಸ್ಕೋಬೇಕು ಅನ್ನೋದು ಅವ್ರಿಗೆ ಗೊತ್ತಾದ್ಮೇಲೆ ತುಂಬಾ ಚೆನ್ನಾಗಾಯ್ತು. ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ಕೆಲಸ ಮಾಡಿದಷ್ಟು ದಿನ ಚೆನ್ನಾಗಿ ಬಂದಿದೆ ನನ್ನ ಪಾತ್ರ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಗೆ ಬೇಕು. ದಯಮಾಡಿ ಬಂದಿರೋರೆಲ್ಲರೂ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲದರಲ್ಲೂ ಪೋಸ್ಟ್ ಮಾಡಿ, ಮಾಧ್ಯಮ ಮಿತ್ರರು ತುಂಬ ನಮಗೆ ಸಹಕಾರ ನೀಡಿ, ಹೊಸ ತಂಡ, ಹೊಸ ಏನು ನಿರ್ಮಾಪಕರಿದ್ದಾರೆ, ಅವ್ರನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.
ಧನ್ಯವಾದಗಳು. Thank you so much. Thank you ಅಮ್ಮ.
ಇದು ತುಂಬ ಚೆನ್ನಾಗಿ ಓಡಲಿ. ಯಾಕೆಂತಂದರೆ ಇತ್ತೀಚೆಗೆ ಒಂದು ಮೂರು ದಿವಸ ನಡೆದ್ರೆ ಹೆಚ್ಚು ಅನ್ನೋ ಥರ ಆಗೋಗಿದೆ ಈಗಿನ ಪರಿಸ್ಥಿತಿ ನಮ್ಮ ಸಿನಿಮಾ ರಂಗದಲ್ಲಿ. ದಯವಿಟ್ಟು ತುಂಬ ಚೆನ್ನಾಗಿ ಒಂದು ಇಪ್ಪತ್ತೈದು ದಿನ ನೂರು ದಿನ ಓಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಗುಡ್ ಲಕ್, ಇಡೀ ಟೀಮ್ಗೆ ಗುಡ್ ಲಕ್.
Thank you.
ಸ್ವಲ್ಪ ಹಾಗೆ ಕುಂಟಿ ಪಾತ್ರ ಏನಂತ ಹೇಳಿದ್ರೆ, ಅವ್ರು ನಾನು ನೋಡಕ್ ಬಂದಾಗ ನಾನು ಆಲ್ರೆಡಿ ಕುಂಟಿ ಆಗೋಗಿದ್ದೆ. ಅಂದ್ರೆ ಆಡಿಷನ್ಗೆ ಕರ್ಕೊಂಬಂದಾಗ
ತಪ್ಪಾಗೆಲ್ಲ ಹೇಳ್ಬೇಡಮ್ಮ, ನಾನು ಇನ್ನೂ ನೋಡಕ್ ಬಂದಿರ್ಲಿಲ್ಲ.
ಸರ್, ಆಡಿಷನ್ಗೆ ಬಂದಾಗ ಸರ್ ಹೇಳಿದ್ನಲ್ಲ ಸರ್,
ಅದನ್ನ ಹೇಳ ಮತ್ತೆ. ಅವ್ರು ನನ್ನನ್ನು ನೋಡಕ್ ಬಂದಾಗ ಅಂದ್ರೆ ಕ್ಯಾಮ್ರಾಗಳ ಮುಂದೆ ಎಲ್ಲ ಮೊದ್ಲೇ ಈಗೆಲ್ಲ ಗಾಸಿಪ್ಗಳು ಗಿಸಿಪ್ ಎಲ್ಲ ಸಿಕ್ಕಾಪಟ್ಟೆ ಹೊಡಿತಾರೆ. ಹಾ, ನನ್ನ ರೆಕಾರ್ಡು ಬೇರೆ ಚೆನ್ನಾಗಿಲ್ಲ.
ಇಲ್ಲ ಸರ್,
ನೀನು ನನ್ನನ್ನ ನೋಡಕ್ ಬಂದಾಗ ಅದು ಪ್ರೊಡ್ಯೂಸರ್ ಆಫೀಸ್ಗೆ ಅಂತ ಹೇಳ್ಬೇಕು. ಹಾ, ಕಂಟಿನ್ಯೂ.
ಆವಾಗ ನನಗೆ ಆಕ್ಸಿಡೆಂಟಾಗಿ ಕಾಲು ಫ್ರ್ಯಾಕ್ಚರ್ ಆಗಿತ್ತು. ಮನ್ವೀತ್ ಸರ್ ನನ್ನನ್ನು ರೆಫರ್ ಮಾಡಿದ್ದು ಈ ಪಾತ್ರಕ್ಕೆ. ಮುಂಚೆ ಮನ್ವಿತ್ ಸರ್ದು ಪ್ರೊಡಕ್ಷನ್ ಇದರಲ್ಲಿ ಒಂದು ಋತುಮತಿ ಅನ್ನೋ ಒಂದು ಸಿನಿಮಾದಲ್ಲಿ ಮಾಡ್ತಾ ಇದ್ ಮಾಡ್ತಾ ಇದ್ದೆ. ಅದನ್ನು ಶೂಟ್ ನೋಡ್ಕೊಬಂದು ಅವ್ರು ಅಲ್ಲಿ ನೋಡಿ ನನಗೆ ಯತಿರಾಜ್ ಸರ್ಗೆ ಇದು ಮಾಡಿ ಹೇಳಿದರು. ನೋಡಿದ್ರೆ ನಾ ಅವ್ರು ನೋಡ್ಕೊಬಂದು ಹೇಳಿದ್ದಾರೆ. ನಾನು ಹೋಗ್ಬೇಕಾದ್ರೆ ನಾನು ಆಲ್ರೆಡಿ ಕಾಲ್ಗೆ ಪಿ ಒ ಪಿ ಹಾಕ್ಸ್ಕೊಂಡು ಕುಂಟ್ಕೊಂಡು ನೋಡೋಕೆ ಹೋಗಿದ್ದೆ. ಅವರು ನೀನು ಹಿಂಗಿದ್ಯಾ, ಬಂದು ಶೂಟ್ ಮಾಡ್ತೀಯಾ ಸರ್, ಇಪ್ಪತ್ತೆರಡನೇ ತಾರೀಕು ತೆಗೆದ್ಬಿಡ್ತಾರೆ ಸರ್, ಅದಾದ್ಮೇಲೆ ಬರ್ತೀನಿ ಸರ್ ಅಂತ ಹೇಳಿದೆ. ಆಯಿತು ಅಂದರು. ಇಪ್ಪತ್ತೈದನೇ ತಾರೀಕಿಗೆ ಡೇಟ್ ಕೊಟ್ಟರು. ಇಪ್ಪತ್ತೆರಡು ಇಪ್ಪತ್ತೆರಡಕ್ಕೆ ತೆಗೆದ್ರು, ಇಪ್ಪತ್ತ್ಮೂರನೇ ತಾರೀಕು ಸರ್ ಡೇಟ್ ಕೊಟ್ಟರು. ಆಯಿತು ಸರ್ ಅಂತ ಹೇಳಿ ಹೋದೆ. ಆವಾಗ ನಂಗೆ ಇನ್ನೂ ಕಂಫರ್ಟಬಲ್ ಆಗಿ ನಡೆಯೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಏನು ಮಾಡಿದ್ರು ಸರ್ ಅಂತ ಹೇಳಿದ್ರೆ, ನಿಂಗೆ ಹೆಂಗೂ ಕುಂಟಿಸ್ಬೇಕಿತ್ತು, ಚೆನ್ನಾಗಿ ಕುಂಟ್ತಾ ಇದೆಯಾ, ಇದನ್ನೇ ಕಂಟಿನ್ಯೂ ಮಾಡು ಅಂತ ಹೇಳಿ ಅದ್ರಲ್ಲಿ ಕುಂಟಿಯಾಗಿನೇ ನನ್ನನ್ನು ಮುಂದುವರ್ಸಿದ್ದಾರೆ.
ಅದೇ ಇಂಪ್ರೂವೈಸೇಷನ್ ಅದು ನಿರ್ದೇಶಕರದ್ದು. Thank you, thank you so much. ಹಾಗೆ ಈ ಸಿನಿಮಾದ ಸಿನಿಮಾಟೋಗ್ರಾಫರ್ ವಿದ್ಯಾ ನಾಗೇಶ್ ಸರ್, ಹಾಗೆ
ವಿಜಯ್ ಹರಿತ್ಸ ಅಂತ, ಆಮ್, ಸಂಜು ಸಿನಿಮಾದ ಮ್ಯೂಸಿಕ್ ಕಂಪೋಸರ್.
ಸ್ವಲ್ಪ ಮುಂದೆ ಮುಂದೆ
ಇಲ್ಲಿ ಬರೋದಾ ಸಕ? ಎಲ್ರಿಗೂ ನಮಸ್ಕಾರ. ವಿಜಯ್ ಹರಿತ್ಸ ಅಂತ, ಸಂಜು ಸಿನಿಮಾದ ಮ್ಯೂಸಿಕ್ ಕಂಪೋಸರ್. ಈ ಸಿನಿಮಾದಲ್ಲಿ ಎರಡು ಹಾಡುಗಳಿದೆ, ಕೇಳಿದ್ದೀರಾ.
ಅವರೇ ಜೋರಾಗಿ ಮಾತಾಡ್ಬೇಕು ಸರ್.
ಒಂದು ಬಿಟ್ ಸಾಂಗ್ ಇದೆ, ಅಲ್ಲದೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಕೂಡ ನಾನೇ ಮಾಡಿದ್ದೀನಿ. ಇದು ಆ್ಯಕ್ಚುಲಿ ಕಮರ್ಷಿಯಲ್ ಆಸ್ಪೆಕ್ಟ್ಗೋಸ್ಕರ ಒಂದು ಟ್ರೈಲರ್, ಟೀಸರ್, ಇದೇನೇನು ಈವೆಂಟ್ ಇದೆ ಅದನ್ನೆಲ್ಲ ಮಾಡ್ತಾರೆ. ಬಟ್ ಆ್ಯಕ್ಚುಲಿ ಮೂವಿ ಬಂದು ನೋಡಿದಾಗ ಇದು ಬೇರೆ ಜಾನರ್ ಇದೆ. ಅಂದರೆ ಒಂದು ಯಾವುದೇ ಕಮರ್ಷಿಯಲ್ ಆಸ್ಪೆಕ್ಟ್ ಇರುವಂತಹ ಸಿನಿಮಾ ಅಂತ ಹೇಳೋಕ್ಕಾಗಲ್ಲ. ತುಂಬ ಬೇರೆ ರೀತಿ ಎಮೋಷನ್ಸ್ ಇರುವಂಥ, ಅಂದರೆ ಅನ್ಎಕ್ಸ್ಪೆಕ್ಟೆಡ್ ಎಮೋಷನ್ಸ್. ಅಫ್ಕೋರ್ಸ್ ಎಲ್ಲ ತಾಯಿ ಮಗಳು, ತಂದೆ ಮಗ, ಈ ಥರ ಎಮೋಷನ್ಸ್ ಇರುವಂತಹ ಸಿನಿಮಾಗಳಿದೆ. ಬಟ್ ಇದರಲ್ಲಿ ಸ್ವಲ್ಪ ಬೇರೆ ಕಾಂಟೆಕ್ಸ್ಟಲ್ಲಿ ತೊಗೊಂಡೋಗಿರುವಂಥ ಒಂದು ಸಿನಿಮಾ ಇದು. ಆ್ಯಂಡ್ ಇಲ್ಲಿ ಬಂದಿರೋ ಎಲ್ಲ ದೊಡ್ಡವ್ರಿಗೂ ನಮಸ್ಕಾರ. ಪ್ರೊಡಕ್ಷನ್ ಇಲ್ಲಿ ತುಂಬ ಜನ ಪ್ರೊಡ್ಯೂಸರ್ಸು ಎಲ್ಲ ಬಂದಿದ್ದೀರಾ. ಆ್ಯಕ್ಚುಲಿ ನಾವು ಆಡಿಯೋ ಲಾಂಚ್ ಮಾಡಿದಾಗ ತುಂಬ ಜನ ಡೈರೆಕ್ಟರ್ಸ್ ಬೆಲ್ಟ್ ಬಂದಿತ್ತು. ಸೊ ನಾನು ನಮ್ಮ ಡೈರೆಕ್ಟರ್ ಎಲ್ಲ ಡಿಸ್ಕಸ್ ಮಾಡುವಾಗ ಯಾವುದೋ ಒಂದು ಚಿಕ್ಕ ಇಂಟರ್ವ್ಯೂ ನೋಡ್ತಿದ್ವಿ ಒಂದು ಬಿಟ್ಟು, ಅದರಲ್ಲಿ ಯಾರೋ ಯಾರೋ ಹೇಳ್ತಾಯಿದ್ರು, ನಮ್ಮ ಕನ್ನಡ ಸಿನಿಮಾದಲ್ಲಿ ಹೊಸಬ್ರು ಯಾರನ್ನ ಮಾಡಿದ್ರೆ ಹೆಲ್ಪ್ ಮಾಡಲ್ಲ, ಯಾರು ಬಂದು ಪ್ರಮೋಟ್ ಮಾಡ್ಕೊಡಲ್ಲ ಅನ್ನೋ ಥರ ಹೇಳ್ತಾ ಇದ್ದಿದ್ದು ಕೇಳಿದ್ವಿ. ಆವಾಗ ನಾನು ನಮ್ಮ ಡೈರೆಕ್ಟರ್ ಕೇಳಿದೆ, ಸರ್ ನಿಮ್ಮ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಳಿ, ಮಾಡ್ತಾರಾ ಮಾಡಲ್ವಾ ಅಂತ. ಆವಾಗ ಅವರು ಹಾಗೆಲ್ಲ ಏನಿಲ್ಲ, ಯಾರು ಕರೆದ್ರು ಕರೆಕ್ಟಾಗಿ ಕೇಳಿ ಅವ್ರಿಗೆ ತೋರಿಸಿ ಇರೋ ಕಂಟೆಂಟ್ನ ಎಕ್ಸ್ಪ್ಲೇನ್ ಮಾಡಿ ಕರೆದ್ರೆ ಖಂಡಿತ ಬರ್ತಾರೆ ಅಂದರು. ಸೊ ನಮ್ಮ ಆಡಿಯೋ ಲಾಂಚಲ್ಲಿ ಆಲ್ಮೋಸ್ಟ್ ತುಂಬ ಜನ ಡೈರೆಕ್ಟರ್ಸ್ ಬಂದಿದ್ರು, ಇಲ್ಲಿ ತುಂಬ ಜನ ದೊಡ್ಡ ಪ್ರೊಡ್ಯೂಸರ್ಸ್ ಎಲ್ಲ ಬಂದಿದ್ದಾರೆ. ಸೊ ನಮಗೆ ಖಂಡಿತ ತುಂಬ ದೊಡ್ಡ ಸಪೋರ್ಟ್ ಸಿಗ್ತಾ ಇದೆ ಎಲ್ಲರಿಂದ ಹೊಸ ತಂಡಕ್ಕೆ. So we are really thankful for all of you. And Prajwal sir, thank you for coming sir. Basic ಒಂದು ಚಿಕ್ಕ ಇನ್ ಇನ್ಸ್ಟೆನ್ಸು, ನಾನು ನಮ್ಮ ಡೈರೆಕ್ಟರ್ ಅವ್ರ ಆಫೀಸಲ್ಲಿ ಕೂತು ಮಾತಾಡುವಾಗ ಅವರು ತುಂಬ ಕತೆಗಳು ಹೇಳ್ತಾ ಇರ್ತಾರೆ, ಚಿಕ್ಕ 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 ಒನ್ ಒನ್ ಲೈನರ್ಸ್ ಹೇಳಿ ಹೆಂಗಿದೆ ಹೆಂಗಿದೆ ಅಂತ ಕೇಳ್ತಾ ಇರ್ತಾರೆ. ಸೊ that ನಮ್ದೇನ ಒಂದು ಇದಿದ್ರೆ ಹೇಳೋಕ್ಕೆ. ಸೊ ಬಹುತೇಕ ಅವ್ರು ಮಾಡಿರುವಂಥ ಎಲ್ಲ ಒನ್ ಲೈನರ್ಸಲ್ಲೂ ಸುಮ್ಮನೆ ಹೇಳುವಾಗ, ವಿಜಯ್ ಒಂದು ಎಕ್ಸಾಂಪಲ್ ಈಗ ಇದರಲ್ಲಿ ಪ್ರಜ್ವಲ್ ದೇವರಾಜ್ ಇಟ್ಕೋಣ ಅಂತ ಅವರು ಆಲ್ಮೋಸ್ಟ್ ಎಲ್ಲದರಲ್ಲೂ ನಿಮ್ಮ ಹೆಸರು ತಗೊಳ್ತಾ ಇರ್ತಾರೆ. ಸೊ ಹಾಗೆ ಮೊನ್ನೆ ಮಾತಾಡುವಾಗ, ಸರ್ ನೀವು ಪ್ರಜ್ವಲ್ ಸರ್ನೇ ಕರೆಸ್ಬೋಣ ಸರ್, ಅವರು ಬರ್ತಾರಾ ಇದು ಮಾಡ್ತಾರೆ. ಸೊ ಸರಿ, ಆಮೇಲೆ ಅವ್ರು ಬಂದು ನಿಮ್ಗೆ ಹೇಳಿದಾಗ thank you sir, ನೀವು ಹೇಳಿದ ತಕ್ಷಣ ಬರ್ತೀನಿ ಅಂದ್ರಿ.
So that's all. Cinema ಇಪ್ಪತ್ತೇಳನೇ ತಾರೀಕು ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಸಿನಿಮಾನ ಥಿಯೇಟರಲ್ಲಿ ಬಂದು ನೋಡಿ. ನಮ್ಮದು ಖಂಡಿತ it's it's a different genre. Normal ಆಗಿ ಇರುವಂಥ ಎಲ್ಲ ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಇಟ್ಕೊಂಡು ಸ್ವಲ್ಪ ಎಮೋಷನ್ಸಲ್ಲಿ ಪ್ಲೇ ಮಾಡಿದ್ದಾರೆ director. Thank you so much. And ನಮ್ಮ ಪ್ರೊಡಕ್ಷನ್ ಮನ್ವಿತ್ ಸರ್, ಸಾತ್ವಿಕ್ ಅವರು ಎಲ್ಲ have perform really very well. ಸಿನಿಮಾದಲ್ಲಿ ಗೊತ್ತಾಗುತ್ತೆ. Thank you.
Thank you so much sir. ನಿಮ್ ಕೆಲಸ ತುಂಬಾ ಮಾತಾಡ್ತಾ ಇದೆ, ಏನ್ ಹೇಳ್ತೀರಾ?
ನಂದ
ಇಬ್ರದು.
ನಮ್ಮ ಕೆಲಸ ಡೈರೆಕ್ಟರ್ ತೆಗ್ದಿದ್ದಾರೆ ನಮ್ಮಿಂದ ಅಷ್ಟು ಕೆಲಸ. ಆ್ಯಂಡ್ ಎಸ್ಪೆಷಲಿ ನನಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇರುವಂಥದ್ದು ನಮ್ಮ ಬ್ಯಾಕ್ಗ್ರೌಂಡ್ ಸ್ಕೋರಲ್ಲಿ ತುಂಬ ವರ್ಕ್ ಮಾಡಿದ್ದೀವಿ. ಅಂದರೆ we have taken a lot of time. ನಮ್ಮ ಪ್ರೊಡಕ್ಷನ್ನಿಂದ ತುಂಬ ಸಪೋರ್ಟ್ ಸಿಕ್ತು. ಅಂದರೆ ಸ್ವಲ್ಪ ದಿನ ಜಾಸ್ತಿ ಆಗ್ತಾದೆ ಸರ್, ಇಂಥ ಇನ್ಸ್ಟ್ರೂಮೆಂಟ್ಸ್ಗೆ ಆಗಲಿ ಅಥವಾ ಲೈವ್ ಆರ್ಕೆಸ್ಟ್ರೇಷನ್ಸ್ಗಾಗಲಿ ಆಗ್ತಿದೆ ಅಂದಾಗ ಪ್ರಾಡಕ್ಟ್ ಚೆನ್ನಾಗಿ ಬರಲಿ ಅಂತೇಳಿ ಸ್ಪೆಷಲಿ ಸೆಕೆಂಡ್ ಹಾಫಲ್ಲಿ ಸಾತ್ವಿಕ್ ಅವ್ರ ಪರ್ಫಾರ್ಮೆನ್ಸ್ ಆಗಲಿ, ಮನ್ವಿತ್ ಅವರ ಕೋಆರ್ಡಿನೇಷನ್ ತುಂಬ ಚೆನ್ನಾಗಿ ಬಂದಿದೆ. ಸೊ ಬ್ಯಾಕ್ಗ್ರೌಂಡ್ ಸ್ಕೋರಲ್ಲಿ we have really spend more than three three and half months for background score second half.
Thank you so much.
<laughs> Yeah, thank you.
Thank you
ಎಲ್ರಿಗೂ ನಮಸ್ತೆ. ಈ ಸಿನಿಮಾಗೆ ಯತಿರಾಜ್ ಸರ್ ಜೊತೆ ನಾನೊಂದು ಮೂರ್ನಾಲ್ಕು ಸಿನಿಮಾ ವರ್ಕ್ ಮಾಡ್ತೀನಿ. ಅವರು ವಿಷಯ, ಕಂಟೆಂಟ್, ಅವ್ರ ವಿಚಾರಗಳೆಲ್ಲ ನನಗೆ ತುಂಬ ಖುಷಿ ಆಗುತ್ತೆ. ಈ ಸಿನಿಮಾ ಬೇರೆ ರೀತಿನೇ ಮಾಡೋಣ ಅಂತ ತುಂಬ ಚಾಲೆಂಜ್ ತೊಗೊಂಡು ಮಾಡ್ತೀನಿ. ನನಗೆ ಎಲ್ಲದಕ್ಕಿಂತ ಖುಷಿ ಏನು ಅಂತ ಹೇಳಿದ್ರೆ, ಇವತ್ತು ನನ್ನ ಗುರುಗಳು ಕೆ ಮಂಜು ಸರ್ ಅವ್ರ ಬ್ಯಾನರ್ ತುಂಬ ಸಿನಿಮಾ ಮಾಡಿದ್ದೀನಿ. ಪ್ರಜ್ವಲ್ ಸರ್ ಜೊತೆ ತುಂಬ ಸಿನಿಮಾ ವರ್ಕ್ ಮಾಡಿದ್ದೀನಿ ನಾನು ಅಸೋಸಿಯೇಟ್ ಆಗಿದ್ದಾಗ. ನನಗೆ ಎಷ್ಟು ಖುಷಿ ಆಗ್ತಿದೆ ಅಂತ ಹೇಳಿದ್ರೆ ತುಂಬ ಖುಷಿ ಆಗ್ತಿದೆ ಇವತ್ತು ಪ್ರಜ್ವಲ್ ಸರ್ ಆಗಲಿ, ಮಂಜು ಸರ್ ಆಗಲಿ, ಪ್ರೊಡ್ಯೂಸರ್ ಸಾಹೇಬ್ರು ಎಲ್ಲರೂ ಬಂದಿರೋದ್ರಿಂದ, ನಿಮ್ಮ ಮೀಡಿಯಾದವ್ರು ಎಲ್ಲರ ಆಶೀರ್ವಾದ ನಗರ ಇರಲಿ. ತುಂಬ ಚೆನ್ನಾಗಿ ಕಷ್ಟ ಬಿದ್ದಿದ್ದೀವಿ. ಇದಕ್ಕೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಸಂತೋಷ್ ಅಣ್ಣ ಪ್ರೊಡ್ಯೂಸರ್ ಇದಾರಲ್ಲ, ತುಂಬ ಒಳ್ಳೆ ಮಟ್ಟದ್ದು. ನಾವು ಡೈರೆಕ್ಟ್ರು ಏನೋ ಒಂದು ಬಜೆಟ್ ಹಾಕೊಂಡು ಏನೋ ಒಂದು ವಿಚಾರ ಮಾತಾಡಿ ಅದನ್ನು ಯಾವುದೋ ದೊಡ್ಡ ಮಟ್ಟಕ್ಕೆ ತಗೊಂಡೋಗಿ ನಿಲ್ಲಿಸಿ ಇವತ್ತು ಶೈಲೇಶ್ ಅವ್ರು ಆಗಿರ್ಬೋದು, ಅವ್ರ ಟೀಮ್ ಆಗಿರ್ಬೋದು, ಎಲ್ಲರೂ ಟೋಟಲ್ ಆಗಿ ನಮ್ಗೆ ಈ ಮಟ್ಟಕ್ಕೆ ಬಿಟ್ಟಿದ್ದಾರೆ. ಇದರಲ್ಲಿ ತುಂಬ ಸಿನಿಮಾ ಒಳಗಡೆ ಕ್ಲೋಸ್ ಆಗಿ ಹೀರೋಯಿನ್ನು ಮೇಡಮ್ ನಾವೆಲ್ಲ ತುಂಬ ಬಾಂಡಿಂಗ್ ಚೆನ್ನಾಗಿರ್ತೀವಿ. ಹೀರೋ ಸರ್ ಅಷ್ಟೇ. ಹೀರೋ ಸರ್ ಒಂದು ಮೀಟಿಂಗಲ್ಲಿ ನಮ್ಮನ್ನ ಫೈನಲ್ ಮಾಡಿ ಎಲ್ಲ ಮಾಡಿ ಮಟ್ಟಕ್ಕೆ ತೊಗೊಂಬಂದು ಕೊಟ್ಟಿದ್ದಾರೆ. ಇದಕ್ಕೆಲ್ಲಕ್ಕಿಂತ ಹೆಚ್ಚಾಗಿ ಡೈರೆಕ್ಟ್ರು ನಮ್ಮ ಕೆಲಸ ಕಾರ್ಯಗಳು ತುಂಬ ಇಷ್ಟ ಆಗುತ್ತೆ. ನಾನು ಅವರ ಕಾಂಬಿನೇಷನ್ ವರ್ಕ್ ಮಾಡಿರೋದೆಲ್ಲ. ಆಮೇಲೆ ಅವ್ರ ಟೇಸ್ಟ್ ನನಗೆ ತುಂಬ ಚೆನ್ನಾಗಿ ಗೊತ್ತು, ಅದಕ್ಕೋಸ್ಕರ. ಆಮೇಲೆ ವಿಜಯಣ್ಣ ಆಗಲಿ, ಮ್ಯೂಸಿಕ್ ಡೈರೆಕ್ಟ್ರಲ್ಲಿ ನಾವು ಬರೀ ಮ್ಯೂಸಿಕ್ ನೋಡೋ ಟೈಮಲ್ಲಿ ಮೇಲೆ ಇರಲ್ಲ, ಎ ಟು ಝೆಡ್ ಎಲ್ಲ ಸಿನಿಮಾ ಪೂಜೆಯಿಂದ ಹಿಡಿದು ಇವತ್ತವರೆಗೂ ಜೊತೆಲೇ ಇದ್ದೀವಿ. ನಮ್ದೊಂದು ಟೀಮೇ ಇದೆ, ಏನೇ ಒಂದು ಮಾಡಿದ್ರೆ ಎಲ್ಲರೂ ಸೇರ್ಕೊಂಡೇ ಮಾಡೋದು. ಇಷ್ಟು ಹೇಳ್ತಾ ಮಾತು ಮುಗಿಸ್ತೀನಿ. Manjanna, thank you madam.
Manjanna ಅಂದ್ರೆ ಮುಂದಕ್ಕೇನು ಹೇಳಲಿಲ್ಲ ಅಷ್ಟೇ.
ಅಷ್ಟೇ.
Thank you sir, thank you, ಧನ್ಯವಾದ.